ನೋಡಿ, ಇವತ್ತು ನಾನು ಒಂದು ಇದನ್ನು ಮಾಡ್ತಾ ಇದ್ದೀನಿ. ಅನ್ನಕ್ಕದು ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಅನ್ನಕ್ಕೆ ತಿನ್ನದೇ ಇದ್ದರು ಸಾಯಂಕಾಲ ಟೀ ಕಾಫಿ ಒಟ್ಟಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಸಿಹಿ ಗೆಣಸು ಬರುತ್ತೆ ನೋಡಿ, ಸಿಹಿ ಪೊಟಾಟೆ ಅಂತೀವಿ, ಅದರದ್ದು ರವಾ ತವಾ ಫ್ರೈ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಮಸಾಲೆಗಳನ್ನು ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ನಾನು ಇಲ್ಲಿ ಹಚ್ಚಿ ತೋರಿಸ್ತಾ ಇದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ಯಾರೆಲ್ಲ ನೋಡ್ತಾ ಇದ್ರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಡಯಟ್ನವ್ರಿಗಂತೂ ತುಂಬ ಚೆನ್ನಾಗಿರುತ್ತೆ, ಎಣ್ಣೆ ಅಂತೂ ಇರಲ್ಲ ಇದರಲ್ಲಿ. ನೀವು ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಹೀಗೆ ನಾನು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಹಾಕ್ತಾ ಇದ್ದೀನಿ. ಅದಕ್ಕೆ ಕಾಶ್ಮೀರಿ ಚಿಲ್ಲಿ 1 ಟೇಬಲ್ ಸ್ಪೂನು, ಹಳದಿ ಅರ್ಧ ಟೇಬಲ್ ಸ್ಪೂನು, ಗರಂ ಮಸಾಲೆ 1 ಟೇಬಲ್ ಸ್ಪೂನು, ಜೀರಿಗೆ ಪೌಡರು ಅರ್ಧ ಟೇಬಲ್ ಸ್ಪೂನು, ಧನಿಯಾ ಪೌಡರು ಅರ್ಧ ಟೇಬಲ್ ಸ್ಪೂನು. ನೋಡಿ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ 2 ಚಮಚದಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಇದನ್ನೀಗ ನಾನು ಪೇಸ್ಟನ್ನು ಮಾಡ್ತೇನೆ. ನೋಡಿ, ಈ ಥರ ಪೇಸ್ಟ್ ಆದರೆ ಸಾಕು. ಈಗ ಇದರದ್ದು ಇದನ್ನು ರೆಡಿ ಮಾಡ್ತೇನೆ. ನೋಡಿ, ಎಷ್ಟು ನೈಸಾಗಿ ಪೇಸ್ಟ್ ಆಗಿದೆ ಅಲ್ಲ. ನೋಡಿ, ಇಲ್ಲಿ ಗೆಣಸು ತೊಗೊಂಡಿದ್ದೇನೆ ನಾನೊಂದು. ಕ್ಲೀನ್ ಮಾಡಿ ತೊಳೆದು ಎಲ್ಲ ಮಾಡಿದ್ದೇನೆ. ಸಿಪ್ಪೆ ತೆಗೆಯುವಂಥ ಅವಶ್ಯಕತೆ ಏನಿಲ್ಲ ಸ್ನೇಹಿತರೆ. ನಮಗೆ ಯಾವ ಸೈಜಲ್ಲಿ ಬೇಕಲ್ಲ ಆ ಸೈಜಲ್ಲಿ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಸೈಜಲ್ಲಿ ನಾನು ಕಟ್ ಮಾಡಿ ನೀರಿಗೆ ಹಾಕೋತೇನೆ ಸ್ವಲ್ಪ. ಇದು ಕಪ್ಪಾಗುತ್ತೆ, ಇಲ್ಲಾಂದರೆ ನೀರಿಗೆ ಹಾಕ್ತೇನೆ. ನೋಡಿ, ಇಲ್ಲಿ ಏನು ನಾವು ಗೆಣಸಿಂದು ಕಟ್ ಮಾಡಿರ್ತೀವಲ್ಲ ಸ್ನೇಹಿತರೆ, ಇದ್ರ ಮೇಲೆ ಸ್ವಲ್ಪ ನಾವು ಈ ಥರ ಗೆರೆಗಳನ್ನು ಕಟ್ ಮಾಡ್ಕೊಳ್ಳಿ. ನಿಮಗೆ ಹೇಗೆ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ಎರಡೂ ಸೈಡ್ ಕಟ್ ಮಾಡ್ಕೊಳ್ಳಿ. ಫುಲ್ಲು ಆಳವಾಗಿ ಕಟ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಎರಡೂ ಸೈಡು ಇದೇ ಥರ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಕಟ್ ಮಾಡಿದ್ದೇನೆ, ಏನು ಓಪನ್ ಆಗಿ ಕಾಣಬಾರ್ದು. ಇಲ್ಲಿ ನಾನು ನೀರಿಗೆ ಹಾಕ್ತೇನೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತೇನೆ. ಕಪ್ಪಾಗಬಾರ್ದು ಅಂಥೇಳಿ ಉಪ್ಪು ಹಾಕ್ತಾ ಇದ್ದೀನಿ ನೋಡಿ, ಅಷ್ಟೇ ಸಾಕು. ನಾನು ಎಲ್ಲವನ್ನು ಇದಕ್ಕೆ ಕಟ್ ಮಾಡಿ ಹಾಕ್ತೇನೆ. ಈ ಸೈಜಲ್ಲಿ ಕಟ್ ಮಾಡಿದರೆ ಸಾಕು ಸ್ನೇಹಿತರೆ. ನೋಡಿ, ಈ ಥರ ಎಲ್ಲ ಕಟ್ ಮಾಡಿ ಈಗ ನಾನು ನೀರನ್ನು ಚೆಲ್ಲಿದ್ದೇನೆ. ಇದಕ್ಕೆ ನಾವೇನು ಮಾಡಿಟ್ಟಿದ್ದೀವಲ್ಲ ಮಿಶ್ರಣನ, ನೋಡಿ, ಎರಡೂ ಸೈಡು ಹಚ್ಚಬೇಕಾಗತ್ತೆ. ನೋಡಿ, ಈ ಥರ ಎರಡೂ ಸೈಡು ನೀಟಾಗಿ ಹಚ್ಕೊಳ್ಳಿ. ಸ್ವಲ್ಪ ಮಿಶ್ರಣ ಜಾಸ್ತಿ ಇದ್ದರೂ ಪರವಾಗಿಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿ ಎರಡೂ ಸೈಡು ನೋಡಿ ಈ ಥರ ಹಚ್ಕೊಳ್ಳಿ. ನೋಡಿ, ಈ ಸೈಡ್ನು ಹೀಗೆ ಹಿಡ್ಕೊಂಡು ಇದನ್ನು ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಹತ್ತುತ್ತೆ ಮತ್ತೆ ನಮಗೆ. ನೋಡಿ, ಈ ಥರ ಖಾರ ಏನಾದರೂ ನಿಮ್ಗೆ ಜಾಸ್ತಿ ಬೇಕಾದರೆ ಹಾಕ್ಕೊಳ್ಳಿ, ಅದು ನಿಮ್ಮ ಇಷ್ಟ. ನೋಡಿ, ಈಗ ಈ ಥರ ನಾನು ಹಚ್ಚಿದ್ದೇನೆಲ್ಲ, ಇದನ್ನು ಏನು ಮಾಡ್ತೀನಿ ಈಗ ಅಂದರೆ, ಇಲ್ಲಿ ನೋಡಿ, ಬಾಂಬೆ ರವೆನ ತೊಗೊಂಡಿದ್ದೇನೆ. ಬಾಂಬೆ ರವೆದಲ್ಲಿ ಈ ಥರ ಮುಳುಗಿಸ್ತೇನೆ. ಎರಡೂ ಸೈಡು ಮುಳುಗಿಸಿ ನೋಡಿ, ಫುಲ್ಲು ಎರಡೂ ಕಡೆ ಚೆನ್ನಾಗಿ ಬಾಂಬೆ ರವೆನ ಅಂಟಬೇಕು ನಮಗೆ. ಈ ಥರ ನೋಡಿ, ಎರಡೂ ಸೈಡ್ ಅಂಟಲ್ಲ, ಈ ಥರ ಎತ್ತಿ ಇಟ್ಕೋತೀನಿ. ಇದೇ ಥರ ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ. ನೋಡಿ, ಈ ಥರ ಎಲ್ಲ ಇದನ್ನ ಹಚ್ಚಿ ಇಟ್ಟಿದ್ದೀನಿ, ರವೆಯನ್ನೆಲ್ಲ ಹಚ್ಚಿ. ಈಗ ನೋಡಿ, ಇಲ್ಲೊಂದು ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ತೇನೆ ಸ್ವಲ್ಪ, ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಸಾಕು. ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ ಎಲ್ಲ ಕಡೆ. ನೋಡಿ, ಸ್ಪ್ರೆಡ್ ಆದಮೇಲೆ ನಾವೇನು ಮಾಡಿಟ್ಟಿರುವಂಥ ಮಿಶ್ರಣ ಇದ್ರ ಮೇಲೆ ಒಂದೊಂದೇ ಹಾಕಿ ಹಾಕ್ಕೊಳ್ಳಿ. ನೋಡಿ, ಈ ಥರ ಎಷ್ಟು ಆಗುತ್ತೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಈ ಥರ ಮೇಲ್ಗಡೆಯಿಂದ ಎಣ್ಣೆದು ಏನೂ ಹಾಕ್ಲಿಕ್ಕೆ ಹೋಗಬೇಡಿ. ಹಾಗೆ ಇದನ್ನೀಗ ಫ್ರೈ ಆಗಲಿ. ನೋಡಿ, 2 ನಿಮಿಷ ಆದಮೇಲೆ ತಿರುಗಿಸಿ ಹಾಕ್ತೇನೆ. ಜಾಸ್ತಿ ಎಣ್ಣೆ ಬೇಕಂದರೆ ನೀವು ಹಾಕ್ಕೋಬೋದು. ನಾನು ಎಣ್ಣೆ ಸ್ವಲ್ಪ ಕಮ್ಮಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇದೆಲ್ಲವನ್ನು ಈಗ ತಿರುಗಿಸ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಲ್ಲ. ನೀವು ಎಣ್ಣೆ ಜಾಸ್ತಿ ಹಾಕಿದ್ರೆ ಈ ಥರ ಕಪ್ ಕಪ್ ಬರುತ್ತೆ. ಎಣ್ಣೆ ಕಮ್ಮಿ ಹಾಕಿದರೆ ಈ ಥರ ಆಗುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ, ಎಣ್ಣೆ ಬೇಡ ಇದಕ್ಕೆ. ನಾನು ಸ್ವಲ್ಪ ಎರಡೇ ಎರಡು ಟೇಬಲ್ ಸ್ಪೂನಲ್ಲಿ ಹಾಕಿ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಈಗ ರವಾ ಫ್ರೈ ರೆಡಿಯಾಗಿದೆ ಸ್ನೇಹಿತರೆ. ಇದನ್ನು ತಕ್ಕೊಂಡ್ಬಿಡ್ತೀನಿ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲವನ್ನು ತಕ್ಕೊಂಡ್ಬಿಡ್ತೇನೆ. ನಿಮಗೆ ಬೇಕಂದರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಇಲ್ಲ ಬೇಡ ಅನ್ನೋರು ಕೂಡ ಈ ಥರ ಮಾಡ್ಬೋದು. ಇಲ್ಲಾಂದರೆ ನೀವು ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ರೆಡಿಯಾಗಿದೆ. ಈಗ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಅನ್ನದೊಟ್ಟಿಗೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಳಗಡೆ ಎಲ್ಲ ಬೆಂದಿದೆ ನೋಡಿ, ಗೊತ್ತೇ ಆಗಲ್ಲ ಫ್ರೈ ಅನ್ನೋದು, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.